Chinnaswamy stadium ದುರಂತಕ್ಕೆ ಹೊಣೆ ಯಾರು? ಹನ್ನೊಂದು ಜನ rcb ಅಭಿಮಾನಿಗಳ ಸಾವಿಗೆ ಹೊಣೆ ಯಾರು? ಸರ್ಕಾರಕ್ಕೆ ಮಾಜಿ ಸಚಿವ ಸಿ ಟಿ ರವಿ ಪ್ರಶ್ನೆಗಳ ಸುರಿಮಳೆಯನ್ನ ಗೈದಿದ್ದಾರೆ. ವಿಧಾನಸೌಧದ ಮುಂದೆ ನಿಮ್ಮ ಸರ್ಕಾರದ ಯೋಗ್ಯತೆ ಗೊತ್ತಾಯ್ತು. ಹನ್ನೊಂದು ಜನ rcb ಅಭಿಮಾನಿಗಳು ಸಾವನ್ನಪ್ಪಿದ್ರಲ್ಲ, ಅದಕ್ಕೆ ಹೊಣೆ ಯಾರು ಸ್ವಾಮಿ? ಸಿ ಟಿ ರವಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡಿದ್ದಾರೆ ಸರ್ಕಾರಕ್ಕೆ. ವಿಧಾನಸೌಧದ ಮುಂದೆ ನಿಮ್ಮ ಸರ್ಕಾರದ ಯೋಗ್ಯತೆ ಗೊತ್ತಾಗಬಿಡ್ತು. ಮಕ್ಕಳನ್ನ ಕಳೆದುಕೊಂಡವರ ಶಾಪ ನಿಮ್ಮನ್ನ ತಟ್ಟದೆ ಬಿಡುತ್ತಾ? ಚಿಕ್ಕಮಗಳೂರಲ್ಲಿ ಮಾಜಿ ಸಚಿವ ಸಿ ಟಿ ರವಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ದುರಂತಕ್ಕೆ ಹೊಣೆ ಯಾರು? ಹನ್ನೊಂದು ಜನ rcb ಅಭಿಮಾನಿಗಳ ಸಾವಿಗೆ ಹೊಣೆ ಯಾರು? ಕಾರಣರಾರು? ಸಾಕಷ್ಟು ಪ್ರಶ್ನೆಗಳನ್ನ ಮಾಡಿದ್ದಾರೆ ಸಿ ಟಿ ರವಿ ಅವರು. ವಿಧಾನಸೌಧದ ಮುಂದೆ ನಿಮ್ಮ ಸರ್ಕಾರದ ಯೋಗ್ಯತೆ ಗೊತ್ತಾಯಿತು ಅಂತ ಹೇಳಿದ್ದಾರೆ.
ಈ ಕಾರ್ಯಕ್ರಮದ ಆಯೋಜನೆ ಮಾಡಿದವರು ಯಾರು? ಕರ್ನಾಟಕ ಸರ್ಕಾರನ ಅಥವಾ ಕೆ ಎಸ್ ಸಿ ಎನ, ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನ ಅಥವಾ ಆರ್ ಸಿ ಬಿನ? ಯಾರು ಜವಾಬ್ದಾರಿ ತಗೊಳ್ತೀರಿ? ಯಾರು ಆಯೋಜನೆ ಮಾಡಿದ್ದು ಇಡೀ ಕಾರ್ಯಕ್ರಮನ? ಯಾರ ಮೇಲೆ ಎಫ್ ಐ ಆರ್ ಹಾಕಿದ್ದೀರಿ ಈಗ ಈ ಮೊಕದ್ದಮೆಗೆ ಸಂಬಂಧಪಟ್ಟಂತೆ? ಈ ಈ ಹನ್ನೊಂದು ಜನರ ಸಾವಿಗೆ ಸಂಬಂಧಪಟ್ಟಂತೆ, ನೂರಾರು ಜನರ ಇಂಜುರಿಗೆ ಸಂಬಂಧಪಟ್ಟಂತೆ ಯಾರ ಮೇಲೆ ಮೊಕದ್ದಮೆ ದಾಖಲಿಸಿದಿರಿ? ಸರ್ಕಾರ ನಾವು ಬರೀ ಭದ್ರತೆ ಒದಗಿಸಿದೀವಿ ಮಾತ್ರ ಹೇಳಿದ್ರಿ, ಅನುಮತಿ ಕೊಟ್ಟವ್ರು ಯಾರು? ಎಷ್ಟು ಜನ ಸೇರ್ತಾರೆ ಅಂತ ಅವರು ಅನುಮತಿ ಕೇಳಿದ್ರು. ಅದಕ್ಕೆ ಬೇಕಾದಂಥ ಸೂಕ್ತ ವ್ಯವಸ್ಥೆ ಅಂದರೆ ಆಂಬುಲೆನ್ಸು, ಅಗ್ನಿಶಾಮಕ ದಳ, ಪೊಲೀಸ್ ಬಂದೋಬಸ್ತು ಇವೆಲ್ಲ ಮಾಡ್ಕೊಂಡಿದ್ರ? ಯಾವುದೇ ಒಂದು ಚಿಕ್ಕ ಕಾರ್ಯಕ್ರಮ ಆದರೂ ಕೂಡ ನಿಯಮಾವಳಿಗಳನ್ನು ಹಾಕ್ತೀರಿ. ಇಲ್ಲಿ ಯಾವ ನಿಯಮಾವಳಿಗಳನ್ನು ಹಾಕಿದ್ರಿ ನೀವು? ಇಂಥ ಬೃಹತ್ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಬೇಕಾದ್ರೆ ಯಾವ್ಯಾವ ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ರಿ ನೀವು? ಮತ್ತು ಕಾಲ್ತುಳಿತ ಸಂಭವಿಸಿದ ಮೇಲೂ ಸಂಭ್ರಮಾಚರಣೆ ಮುಂದುವರಿಸ್ತಾರೆ. ಅಂದರೆ ನಿಮಗೆ ಜನರ ಬದುಕಿಗಿಂತ, ಕ್ರೀಡಾ ಪ್ರೇಮಿಗಳ ಜೀವಕ್ಕಿಂತ ನಿಮಗೆ ಸಂಭ್ರಮನೇ ಮುಖ್ಯ ಆಯ್ತಾ? ನಿಮಗೆ ಯಾಕೆ ಮುಂದುವರಿಸಿದ್ರಿ ನೀವು ಅದನ್ನು? ರಾಜ್ಯದ ಉಪಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ಇವರೆಲ್ಲರೂ ಸ್ಥಳದಲ್ಲಿದ್ದರೂ ಕೂಡ ನಿಯಂತ್ರಿಸೋದಕ್ಕೆ ಯಾಕೆ ವಿಫಲರಾದ್ರಿ ನೀವು? ನಾನು ಕೇಳಕ್ಕೆ ಬಯಸ್ತೇನೆ, ಈ ಕಾರ್ಯಕ್ರಮದ ಆಯೋಜನೆ ಮಾಡಿದವರು ಯಾರು? ಕರ್ನಾಟಕ ಸರ್ಕಾರನ ಅಥವಾ ಕೆ ಎಸ್ ಸಿ ಎನ, ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನ ಅಥವಾ ಆರ್ ಸಿ ಬಿನ? ಯಾರು ಜವಾಬ್ದಾರಿ ತಗೊಳ್ತೀರಿ? ಯಾರು ಆಯೋಜನೆ ಮಾಡಿದ್ದು ಇಡೀ ಕಾರ್ಯಕ್ರಮನ? ಯಾರ ಮೇಲೆ ಎಫ್ ಐ ಆರ್ ಹಾಕಿದ್ದೀರಿ ಈಗ ಈ ಮೊಕದ್ದಮೆಗೆ ಸಂಬಂಧಪಟ್ಟಂತೆ, ಈ ಈ ಹನ್ನೊಂದು ಜನರ ಸಾವಿಗೆ ಸಂಬಂಧಪಟ್ಟಂತೆ?
ಎಸ್, ಸಿ ಟಿ ರವಿ ಅವರ ಪ್ರಶ್ನೆಗಳಿವು. ಈಗ ಹನ್ನೊಂದು ಜನ ಸಾವನ್ನಪ್ಪಿದ್ರಲ್ಲ, ಅದಕ್ಕೆ ಕಾರಣ ಯಾರು, ಅದಕ್ಕೆ ಹೊಣೆ ಯಾರು?